ನೋಡಿ, ಟೈಮ್ ಪಾಸ್ ಮಾಡ್ತಾಯಿದ್ದೀವಿ, ಯಾರೂ ಬಂದಿಲ್ಲ ಇನ್ನು.
ಹಾಯ್, ಹಲೋ, ನಮಸ್ತೆ friends, welcome back to my YouTube channel RJ Kannada vlog. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ. ಸೊ ಆಲ್ರೆಡಿ ನಾನು ಬಸ್ಸಲ್ಲಿ ಕೂತ್ಕೊಂಡು ಹೊರಟಿದ್ದೀನಿ. ಸೊ ಎಲ್ಲಿಗೆ ಹೊರಟಿದ್ದೀನಿ, ಏನು ಕೆಲಸ ಇವತ್ತು, ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತೀನಿ ನೋಡೋಣ ಬನ್ನಿ. ಸೊ ನನ್ನ ರಿಂಗ್ ಲೈಟ್, ನನ್ನ ಲಗೇಜ್, ಮೇಕಪ್ ಕಿಟ್ ಇಷ್ಟು ನೋಡ್ತಿದ್ದಂಗೆ ನಿಮಗೆ ಗೊತ್ತಾಗಿರುತ್ತೆ. ಹೌದು, ಇವತ್ತೊಂದು ಮೇಕಪ್ ಆರ್ಡರ್ ಇತ್ತು ಶ್ರೀರಂಗಪಟ್ಟಣದಲ್ಲಿ. ಸೊ ಅಲ್ಲಿಗೆ ಹೊರಟಿದ್ದೀನಿ. ಸೊ ನಾನು 11:30ಗೆ ಮನೆ ಬಿಟ್ಟಿದ್ದು. ಬಸ್ ಸ್ಟಾಪಿಗೆ ಬಂದು ಬಸ್ ಹತ್ತುವಷ್ಟೊತ್ತಿಗೆ 12 ಓ ಕ್ಲಾಕ್ ಆಗಿದೆ. ಸೊ ಈವ್ನಿಂಗು ವರಪೂಜೆ ಇರೋದ್ರಿಂದ ನಾವು ಅಷ್ಟೊತ್ತಿಗೆ ಹೋಗಿ ರೀಚ್ ಆಗಿ ಸೆಟಲ್ ಆಗಿರಬೇಕು. ಸೊ ಹಾಗಾಗಿ ಹೋಗೋ ಟ್ರಾವೆಲ್ ಇರುವಾಗ ಹೆಚ್ಚು ಕಡಿಮೆ ಆಗ್ಬೋದಲ್ವ. ಸೊ ಹಂಗಾಗಿ ಸ್ವಲ್ಪ ಬೇಗ ಬಿಟ್ಟಿದ್ವಿ. ಸೊ ನೋಡೋಣ ಎಷ್ಟೊತ್ತಿಗೆ ಹೋಗ್ತೀವಿ, ಏನು ಕತೆ ಅನ್ನೋ. ಬೆಂಗಳೂರಿಂದ ನಾನು ಒಬ್ಬಳೇ ಹೋಗ್ತಾ ಇರೋದು ಶ್ರೀರಂಗಪಟ್ಟಣಕ್ಕೆ. ನನ್ನ ಫ್ರೆಂಡ್ ಒಬ್ಬರು ಬರ್ತಾರೆ ಮೈಸೂರಿಂದ. ಸೊ ಇಬ್ಬರು ಶ್ರೀರಂಗಪಟ್ಟಣದಲ್ಲೇ ಸಿಗ್ತೀವಾ ಅಥವಾ ಲೊಕೇಶನಲ್ಲಿ ರೀಚ್ ಆಗ್ತೀವಾ ಇಬ್ಬರು ಒಟ್ಟಿಗೆ ಗೊತ್ತಿಲ್ಲ, ಅದು ಬನ್ನಿ ನೋಡೋಣ. ಅಪ್ಪ, ಹೆಂಗೋ ಹಂಗೋ ಹೆಂಗೋ 3 ಅವರ್ಸ್ ಜರ್ನಿನಲ್ಲಿ ಶ್ರೀರಂಗಪಟ್ಟಣಕ್ಕೆ ಬಂದು ರೀಚ್ ಆಗಿದ್ದಾಯಿತು. ಬಂದು ರೀಚ್ ಆಗೋ ಅಷ್ಟೊತ್ತಿಗೆ ನನ್ನ ಫ್ರೆಂಡಿಂದ ನಂಗೆ ಕಾಲ್ ಬಂತು. ಸೊ ಅವಳು ನಾನು ಒಟ್ಟಿಗೆ ಶ್ರೀರಂಗಪಟ್ಟಣದಲ್ಲಿ ಸಿಕ್ಕಿ, ಸೊ ಈಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿಂದ 5 ನಿಮಿಷ ಇರೋದ್ರಿಂದ ನಾವು ಬೇಗ ಲೊಕೇಶನ್ಗೆ ರೀಚ್ ಆಗಿಬಿಟ್ಟು, ಸೊ welcome to ಮದುವೆ ಮನೆ. ಏನು ಸಖತ್ತಾಗಿ ಡೆಕೋರೇಷನ್ ಮಾಡಿದಾರಲ್ಲ. ಸೊ ನನ್ಗೆ ಯಾವ ಥರ ಫೀಲ್ ಆಗ್ತಿತ್ತು ಅಂದರೆ, ನಮ್ಮನ್ನ welcome ಮಾಡೋಕ್ಕೆ ಈ ರೀತಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ಫೀಲ್ ಆಗ್ತಿತ್ತು. So nice. So ಇದು ವರ್ ಪೂಜೆಗೆ ಅಂತ ಪ್ರಿಪ್ರೇಷನ್ ಮಾಡ್ತಾ ಇರೋದು.
ಸೊ ನಾವು ಚೌಟ್ರಿ ರೀಚ್ ಆಗ್ತಿದ್ದಂಗೆ ಒಂದು 5 ನಿಮಿಷಕ್ಕೆಲ್ಲ ಬ್ರೈಡ್ ಸಿಕ್ಕಿದ್ರು. ಸೊ ನಮಗೆ ಅಂತ ಒಂದು ರೂಮ್ ಅರೇಂಜ್ ಮಾಡಿ ಇಟ್ಟಿದ್ರು. ಸೊ ಆ ರೂಮಲ್ಲಿ ಬಂದು ನಾವೀಗ ಸೆಟಲ್ ಆಗ್ತಾಯಿದ್ದೀವಿ ನಮ್ಮ ಪ್ರಾಡಕ್ಟ್ಸು, ಮೇಕಪ್ ಥಿಂಗ್ಸ್ನೆಲ್ಲ. ಸೊ ಒಂದು ಕಡೆ ಸೆಟಲ್ ಮಾಡಿ ಆಮೇಲೆ ನಾವು ಫ್ರೆಶ್ ಅಪ್ ಆಗಿ ಊಟ ಮಾಡ್ಕೊಂಬರೋಣ ಅನ್ನೋ ಪ್ಲ್ಯಾನ್ ಇದೆ. ಸೊ ಅದಕ್ಕೋಸ್ಕರ ರಿಂಗ್ ಲೈಟ್ನ ಸೆಟ್ ಮಾಡ್ತಾಯಿದ್ದೀವಿ. ಸೊ ಅದಾದಮೇಲೆ ಪ್ರಾಡಕ್ಟ್ಸ್ನೆಲ್ಲ ಒಂದು ಕಡೆ ಸೆಟಲ್ ಮಾಡ್ತಾಯಿದ್ದೀವಿ. ಸೊ ನಾವು ಮೇಕಪ್ ಮಾಡಬೇಕಂದ್ರೆ ಪ್ರಾಡಕ್ಟ್ಸ್ಗಳೆಲ್ಲ ಎಷ್ಟು ಇಂಪಾರ್ಟೆಂಟ್ ಇರುತ್ತೋ ಅಷ್ಟೇ ಇಂಪಾರ್ಟೆಂಟು ನಮಗೆ ಲೈಟಿಂಗು ಕೂಡ. ಯಾಕಂದರೆ ಒಂಚೂರು ಲೈಟಿಂಗಲ್ಲಿ ವೇರಿಯೇಷನ್ ಆದರೂ ಕೂಡ ನಮ್ಮ ಫೇಸ್ನಲ್ಲಿರೋ ಡಿಸ್ಕಲರೇಷನ್ಸು ನಮಗೆ ಕ್ಲಿಯರಾಗಿ ಕಾಣೋದಿಲ್ಲ. ಸೊ ಹಂಗಾಗಿ ಮೇಕಪ್ಪು ಕೂಡ ಪ್ರಾಬ್ಲಮ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಮಗೆ ಫೇಸ್ ಕ್ಲಿಯರ್ ಕಾಣಬೇಕಂದ್ರೆ ಒಳ್ಳೆ ಲೈಟಿಂಗ್ಸ್ ಇರಬೇಕು. ಸೊ ಹಂಗಾಗಿ ನಾವು ಎಲ್ಲೇ ಹೋದರೂ ಮಸ್ಟ್ ಆ್ಯಂಡ್ should ring ಲೈಟ್ನ carry ಮಾಡ್ತೀವಿ.
ಸೊ ನೋಡಿ, ನಾವು ಇಷ್ಟು ಇವಾಗ ಎಲ್ಲ ಪ್ರಾಡಕ್ಟ್ಸ್ನ ಒಂದು ಕಡೆ ಸೆಟಲ್ ಮಾಡಿ ನೀಟಾಗಿ ಅರೇಂಜ್ ಮಾಡಿಟ್ಟಿದ್ದೀವಿ. ಸೊ ಎಲ್ಲ ಅರೇಂಜ್ ಆದಮೇಲೆ ನಾವು ಫ್ರೆಶ್ ಅಪ್ ಆಗಿ ಊಟಕ್ಕೆ ಹೋಗೋಣ ಅಂತ ಔಟ್ಸೈಡ್ ಬಂದು. ಸೊ ನಮ್ಮದು ಫಸ್ಟ್ ಫ್ಲೋರ್ ಇದ್ದಿದ್ದರಿಂದ ರೂಮು ನೀಟಾಗಿ ವಿಸಿಬಲ್ ಆಗ್ತಾಯಿತ್ತು ಚೌಟ್ರಿ ಎಲ್ಲ. ಸೊ ವರಪೂಜೆಗೆ ರೆಡಿ ಮಾಡ್ತಿದ್ರಲ್ಲ, ಹಾಗೆ ಒಂದು ವಿಡಿಯೋ ಮಾಡಿಕೊಂಡು. ಊಟ ಎಲ್ಲ ಮುಗಿಸ್ಕೊಂಡು ರೂಮಿಗೆ ಬಂದು, ನಾವು ಬೇಗ ಬಂದಿದ್ದರಿಂದ ನಮಗೆ ಊಟ ಎಲ್ಲ ಮುಗಿಸಿ ಆರಾಮಾಗಿ ರೂಮಿಗೆ ಬಂದು ಸೆಟಲ್ ಆದೋ. ಸೊ ವರಪೂಜೆಗೆ ಗ್ರೂಮ್ನ ರೆಡಿ ಮಾಡಬೇಕಿತ್ತು. ಅವರು ಬರೋಕ್ಕೆ 1 ಅವರ್ ಸ್ವಲ್ಪ ಟೈಮ್ ತೊಗೊಂಡ್ರು. It's okay, time ಅಷ್ಟರೊಳಗೆ ಕರೆಕ್ಟಾಗಿ ಬಂದರು. ಸೊ ಗ್ರೂಮ್ ರೆಡಿ ಮೇಕಪ್ ಮಾಡಬೇಕಿತ್ತು. ಸೊ ಅವ್ರಿಗೇನು ಅಂತ ಅಂದರೆ, ಅವ್ರಿಗೆ ಈಗಷ್ಟೇ ಪೂಜೆ ಆಗಿತ್ತು. ಸೊ ಅವ್ರ ಹಣೆಲಿ ಇಟ್ಟಿರೋ ಕುಂಕುಮ ಅಳಿಸ್ಬಾರ್ದಿತ್ತು. ಸೊ ಹಾಗೆ ಮೇಕಪ್ ಮಾಡಿ ಅಂತ ಅವ್ರದ್ದೊಂದು ವಿಶ್ ಇತ್ತು. ಸೊ ಹಂಗಾಗಿ ನಾನು ಆ ಕುಂಕುಮಕ್ಕೆ ಏನೂ ಆಗ್ದಲೇ ಇರೋ ರೀತಿ ನೀಟಾಗಿ ಮೇಕಪ್ ಮಾಡಿದೆ. ಸೊ ಗ್ರೂಮ್ ಮೇಕಪ್ ಮಾಡುವಾಗ ನಾರ್ಮಲಾಗಿ ಬ್ರೈಡ್ ಮೇಕಪ್ಪೇ ಬೇರೆ, ಗ್ರೂಮ್ ಮೇಕಪ್ಪೇ ಬೇರೆ ಥರ ಇರುತ್ತೆ. ಸೊ ಗ್ರೂಮ್ಗೆ ಹೆವಿಯಾಗಿ ನಾವೇನೂ ಅಪ್ಲೈ ಮಾಡೋದಿಲ್ಲ, ಈವನ್ ಬ್ರೈಡ್ಗೂ ಕೂಡ. ಇಬ್ರಿಗೂ ನ್ಯಾಚುರಲ್ ಲುಕ್ ಇರುತ್ತೆ. ಅದರಲ್ಲಿ ಪರ್ಸೆಂಟೇಜು ಗ್ರೂಮ್ಗೆ ಅಪ್ಲಿಕೇಶನ್ಸ್ ಏನು ನಾವು ಪ್ರಾಡಕ್ಟ್ಸ್ನ ಅಪ್ಲೈ ಮಾಡ್ತೀವೋ ಅದು ತುಂಬ ಕಮ್ಮಿ ಇರುತ್ತೆ. ಸೊ ನೀಟಾಗಿ ಕಾಣಿಸ್ಬೇಕಲ್ಲ, ಸೊ ಹಂಗಾಗಿ. ಸೊ ವಿಡಿಯೋ ಮಾಡೋ ಇದರಲ್ಲಿ ನಾನು ರಿಂಗ್ ಲೈಟ್ ಹಾಕಿಬಿಟ್ಟಿದ್ದೆ. ಸೊ ಹೇಗೆ ಬಂತು ಮೇಕಪ್ ಮಾಡೋ ಇದರಲ್ಲಿ ಹೇಗೆ ಬಂತು ಅಂತ ನಾನು ಕ್ಲಿಯರಾಗಿ ನೋಡಲಿಲ್ಲ. ಸೊ ಸಾರಿ, ಒಂದು ಅರ್ಧ ತಲೆ ಕಟ್ಟಾಗೋಗಿದೆ. ಸೊ ಓಕೆ, ನಾನು ಗ್ರೂಮ್ ಮೇಕಪ್ ಎಲ್ಲ ಆದಮೇಲೆ ನಾನು ನಿಮಗೆ ಕ್ಲಿಪ್ಸ್ ಹಾಕ್ತೀನಿ, ಹೇಗೆ ಬಂತು ಹೇಗಿದೆ ಅಂತ ಒಂದು ನನಗೆ ಕಮೆಂಟ್ಸ್ ಮಾಡಿ. ಗ್ರೂಮ್ಗೆ ಮೇಕಪ್ ಮಾಡಿದ ಎಕ್ಸ್ಪೀರಿಯೆನ್ಸು ತುಂಬ ಚೆನ್ನಾಗಿತ್ತು. ತುಂಬ ಸಾಫ್ಟ್ ಆ್ಯಂಡ್ ಸೈಲೆಂಟು. ಸೊ ಅವರು ನೀಟಾಗಿ ಯಾವುದೇ ಅರಿಬರಿ ಇಲ್ದಂಗೆ, ಟೈಮ್ ಇದರಿಂದ ಯಾವುದೇ ಅರಿಬರಿ ಇಲ್ದಂಗೆ ನೀಟಾಗಿ ಯಾವುದೇ ಅರ್ಜೆನ್ಸಿ ಇಲ್ದಂಗೆ ಮೇಕಪ್ ಮಾಡಿಸ್ಕೊಂಡ್ರು. ತುಂಬಾ ಖುಷಿ ಆಯಿತು. ಅವ್ರಿಗೆ ಮೇಕಪ್ ತುಂಬ ಇಷ್ಟ ಆಯಿತು. ನ್ಯಾಚುರಲ್ ಆಗಿದೆ ಅನ್ನೋದು ಅವ್ರಿಗೆ ತುಂಬ ಇಷ್ಟ ಆಯಿತು. ಇವನ್ ಎಲ್ಲರೂ ನೋಡಿದವರೆಲ್ಲ ಮೇಕಪ್ ಆಯಿತು ಆಲ್ರೆಡಿ ಅಂತ ಕೇಳ್ತಿದ್ರು, ಅಷ್ಟು ನ್ಯಾಚುರಲ್ ಲುಕ್ ಇತ್ತು. ಸೊ ಗ್ರೂಮ್ ಮೇಕಪ್ ರೆಡಿ ಆಗಿದೆ, ಹೇಗಿದೆ ಅಂತ ನೀವು ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಸೊ ಗ್ರೂಮ್ದು ಆಗ್ತಿದ್ದಂಗೆ ಗ್ರೂಮ್ ಮದರ್ ಮತ್ತು ಬ್ರೈಡ್ ಮದರ್ ಮೇಕಪ್ ಇತ್ತು. ಸೊ ಇಲ್ಲಿ ಒಂದು ಕಡೆ ಹೇರ್ ಸ್ಟೈಲ್ ನಡೀತಾ ಇತ್ತು, ನನ್ನ ಫ್ರೆಂಡು ಹೇರ್ ಸ್ಟೈಲ್ ಮಾಡ್ತಾಯಿದ್ರು. ಸೊ ಇನ್ನೊಂದು ಕಡೆ ನಾನು ಮೇಕಪ್ ಮಾಡ್ತಾಯಿದ್ದೆ. ಸೊ ನನಗೆ ವಿಡಿಯೋ ಮಾಡೋದಕ್ಕೆ ನನ್ನ ಫ್ರೆಂಡ್ ಅವರ ಸಿಸ್ಟರ್ ತುಂಬಾ ಹೆಲ್ಪ್ ಮಾಡಿದ್ರು. ಸೊ ಹಂಗಾಗಿ ಇಷ್ಟು ಚೆನ್ನಾಗಿ ವಿಡಿಯೋ ಬರೋಕ್ಕೆ ಚಾನ್ಸ್ ಆಯಿತು. ಸೊ ನೋಡಿ, ಇವರು ಬ್ರೈಡ್ ಮದರು, ತುಂಬ ಅಂದರೆ ತುಂಬ ಸ್ಪೋರ್ಟಿವ್ ಇವರು, ಸಖತ್ತಾಗಿ ಮಾತಾಡ್ತಾರೆ. ತುಂಬಾ ಖುಷಿ ಆಯಿತು ನಮಗೆ ಈ ವೆಡ್ಡಿಂಗು ಒಂಥರ ತುಂಬಾ ಖುಷಿ ಆಯಿತು. ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಲೈಕು ಟೈಮ್ ಟೈಮ್ಗೆ ಊಟ ಮಾಡಿ, ಮತ್ತು ತುಂಬ ಹೊತ್ತಿಂದ ಮಾಡ್ತಾಯಿದ್ದೀರ ಒಂಚೂರು ರೆಸ್ಟ್ ಮಾಡಿ, ಈ ರೀತಿ ತುಂಬ ಕನ್ಸರ್ನ್ ಇತ್ತು ನಮ್ಮ ಮೇಲೆ. ಸೊ ತುಂಬ ಖುಷಿ ಆಯಿತು. ಸೊ ಬ್ರೈಡ್ ಮದರ್ದು ಮೇಕಪ್ ಹೇಗಿತ್ತು ಅನ್ನೋದನ್ನು ನೀವು ನನಗೆ ಕಮೆಂಟ್ಸ್ ಮಾಡಿ. ಸೊ ನಮ್ಮ ಬ್ರೈಡ್ ಮದರ್ ರೆಡಿ ಆಗಿದ್ದಾರೆ ಹೊರಡೋದಕ್ಕೆ.
ಇಲ್ಲ.
ಸೊ ಮೇಕಪ್ ಎಲ್ಲ ಆದಮೇಲೆ ಇನ್ನೊಬ್ರದ್ದು ಹೇರ್ ಸ್ಟೈಲು ಬ್ಯಾಲೆನ್ಸ್ ಇತ್ತು. ಸೊ ಇವರು ಬ್ರೈಡ್ ಚಿಕ್ಕಮ್ಮ. ಸೊ ಅವ್ರಿಗೆ ಹೇರ್ ಸ್ಟೈಲು ಪ್ರಿಪೇರ್ ಮಾಡ್ತಾಯಿದ್ದೀನಿ, ರೆಡಿ ಮಾಡ್ತಾಯಿದ್ದೀನಿ. ಸೊ ಅವರು ಮೆಸ್ಸಿ ಬ್ರೇಡ್ ಕೇಳಿದರು. ಸೊ ಹಂಗಾಗಿ ಇವರು ಹೇರ್ ಶಾರ್ಟೇಜ್ ಇದ್ದಿದ್ದರಿಂದ ಎಕ್ಸ್ಟೆನ್ಷನ್ ಹಾಕಿ ಮಾಡ್ತಾಯಿದ್ದೀನಿ. ಇನ್ನೊಂದು ಏನಾಯಿತು ಅಂದರೆ ಎಕ್ಸ್ಟೆನ್ಷನ್ ಹಾಕಿದ್ಮೇಲೆ ಸ್ವಲ್ಪ ಲೆಂತಿ ಬಂತು, ಅದು ನ್ಯಾಚುರಲ್ ಆಗಿರಲ್ಲ ಅನ್ನೋ ಕಾರಣಕ್ಕೆ ಅವರು ಎಕ್ಸ್ಟೆನ್ಷನ್ನ ಸ್ವಲ್ಪ ಕಟ್ ಮಾಡಿಸ್ಕೊಂಡ್ರು. ಸೊ ಹೇಗೆ ಬಂದಿದೆ ಮೆಸ್ಸಿ ಬ್ರೇಡ್ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಕ್ಲೈಂಟ್ ಯಾವ ಥರ ಕೇಳ್ತಾರೆ ಆ ಥರ ಮಾಡೋದು ನಮಗೂ ಖುಷಿ, ಅವ್ರಿಗೂ ಖುಷಿ. ವರಪೂಜೆ ಇವ್ರದ್ದು ಅಯ್ಯಂಗಾರ್ ಸ್ಟೈಲಲ್ಲಿ ಹೇಗೆ ಅಂದರೆ ವರಪೂಜೆನೇ ತುಂಬ ಡಿಫ್ರೆಂಟಾಗಿ ನಡೆಯುತ್ತೆ. ನನಗಂತೂ ತುಂಬ ಫಸ್ಟ್ ಟೈಮು ನಾನು ಅಯ್ಯಂಗಾರ್ಸ್ ಮದುವೆ ಅಟೆಂಡ್ ಮಾಡಿದ್ದು, ತುಂಬಾ ಖುಷಿ ಆಯಿತು. ಲೈಕ್ ರಿಸೆಪ್ಷನ್ ಥರನೇ ನಡೆಯುತ್ತೆ ಅವ್ರದ್ದು ವರಪೂಜೆ. ಒಂಚೂರು ಸ್ಯಾಂಪಲ್ಲು ಹಾಕ್ತೀನಿ ನೋಡಿ. ಇದು ವರಪೂಜೆದು ತುಂಬ ಹೊತ್ತು ನಡೀತು, ತುಂಬ ಜನ ಇದ್ದರು ಇದಕ್ಕೆ, ತುಂಬಾ ಚೆನ್ನಾಗಾಯಿತು ಕೂಡ. ಸೊ ಎಲ್ರದ್ದು ಮೇಕಪ್ಪು, ಹೇರ್ ಸ್ಟೈಲು ಎಲ್ಲ ಆದಮೇಲೆ ನಾವು ನಮ್ಮ ಥಿಂಗ್ಸ್ನ ನೀಟಾಗಿ ಎತ್ತಿಟ್ಕೊಂಡು ಸೊ ಕೆಳಗಡೆ ಬಂದು ಒಂದು ಸ್ವಲ್ಪ ಮದುವೆ ಎಲ್ಲ ಹೇಗೆ ನಡೆಯುತ್ತೆ, ಲೈಕ್ ವರಪೂಜೆ ಇತ್ತಲ್ಲ ಹೇಗೆ ನಡೆಯುತ್ತೆ, ಫಸ್ಟ್ ಟೈಮ್ ಬೇರೆ ನಾವು ಈ ಥರ ವರಪೂಜೆನ ಡೈರೆಕ್ಟಾಗಿ ನೋಡ್ತಾ ಇರೋದು, ಹೇಗೆ ನಡೆಯುತ್ತೆ ಏನು ಅನ್ನೋ ಕ್ಯೂರಿಯಾಸಿಟಿ ಇತ್ತು. ಸೊ ಆರಾಮಾಗಿ ಕುತ್ಕೊಂಡು ನೋಡೋಣ ಅಂತ ಇಲ್ಲಿ ನಾವು ಕೆಳಗಡೆ ಬಂದಿದ್ದೀವಿ. ನೋಡಿ, ಇದೇ ವರಪೂಜೆ ನಡೀತಿದೆ. ಇದರಲ್ಲಿ ಸ್ಪೆಷಾಲಿಟಿ ಏನಂದರೆ, ನೀವು ನೋಡ್ತಾ ಇದ್ದೀರಲ್ಲ ಈಗ ಭಾನುಪ್ರಕಾಶ್ ಶರ್ಮಾ ಅವರು, ಹೌದು, ಅವರ ತಮ್ಮನ ಮಗಳು ಮದುವೆದು. ನಿಮ್ಮೆಲ್ರಿಗೂ ಗೊತ್ತಿದೆ ಅಂದ್ಕೊಳ್ತೀನಿ ಭಾನುಪ್ರಕಾಶ್ ಶರ್ಮಾ ಅವರು ಯಾರು ಅಂತ. ನನಗಂತೂ ಡೈರೆಕ್ಟಾಗಿ ನೋಡಿ ತುಂಬಾ ಖುಷಿ ಆಯಿತು. ಸೊ ಇಲ್ಲಿ ಕುತ್ಕೊಂಡು ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಅದಾದ ನಂತರ ಹೋಗಿ ನಾವು ಊಟ ಎಲ್ಲ ಮುಗಿಸ್ಕೊಂಡು ಬಂದು ನೈಟು ಮಲಗೋ ಅಷ್ಟೊತ್ತಿಗೆ ಸುಮಾರು ಹೊತ್ತಾಗೋಯ್ತು. ಸೊ ಅದಾದಮೇಲೆ ನೋಡಿ, ಬೆಳಗ್ಗೆ ನಾವು 5 ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ 5:45 ಅಷ್ಟೊತ್ತಿಗೆಲ್ಲ ನಾವು ರೆಡಿ ಆಗಿದ್ದು. ಸೊ ಮಾರ್ನಿಂಗ್ ಬೇಗ ಇತ್ತು, ಅವರು ಮೇಕಪ್ಪಿಗೆ ಬರ್ತಾರೆ ಅಂತ. ಸೊ ನಾವು ಬೆಳಿಗ್ಗೆನೇ ರೆಡಿ ಆಗಿದ್ದು. ಸೊ ಈಗ ಆಲ್ರೆಡಿ ಇಲ್ಲಿ ನಮಗೆ ಬ್ರೈಡ್ ಮದರ್ ಬಂದಿದ್ದಾರೆ. ಫಸ್ಟು ಅವ್ರಿಗೆ ಪೂಜೆ ಶಾಸ್ತ್ರ ಅಂತ ಇರುತ್ತಲ್ಲ, ಸೊ ಹಾಗಾಗಿ ಅವರು ರೆಡಿಯಾಗಿ ಹೋಗೋಕ್ಕೆ ಅಂತ ಫಸ್ಟು ಬ್ರೈಡ್ ಮದರು, ಆಮೇಲೆ groom ಮದರ್ ಎಲ್ಲ ಬಂದರು. ಸೊ ಆಲ್ರೆಡಿ ಮೇಕಪ್ ಮುಗೀತು ಅವ್ರದ್ದು, ಇವ್ರದ್ದು ಹೇರ್ ಸ್ಟೈಲ್ ನಡೀತಾ ಇದೆ. ಸೊ ಇವ್ರು ಬಂದು ನೈಟು ಕೂಡ ನಿಮಗೆ ನಾನು ವಿಡಿಯೋ ಅವ್ರದ್ದು ತೋರ್ಸೋಕ್ಕಾಗಲಿಲ್ಲ. groom ಮದರು ತುಂಬ ಅಂದರೆ ತುಂಬ ಸಾಫ್ಟು, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಸೊ ಇವರು ಅಯ್ಯಂಗಾರ್ ಸ್ಟೈಲ್ ಸ್ಯಾರಿ ಇದು, ಕೋಸಪಡವಿ ಅಂತ. ಹೇಗೆ ಬಂದಿದೆ ಇವ್ರ ಮೇಕಪ್ಪು, ಹೇರ್ ಸ್ಟೈಲು, ಸ್ಯಾರಿ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇವ್ರದ್ದು 3 ಇವೆಂಟ್ಸ್ ಇರೋದು. ಅಂದರೆ ನೀವು ಈ ಮುಂಚೆ ಏನು ವಿಡಿಯೋ ನೋಡಿದ್ರು ಅದು ನೈಟು ವರಪೂಜೆದು. ಸೊ ಈಗ ಮುಹೂರ್ತ ಇದೆ, ನೆಕ್ಸ್ಟ್ ಡೇ ಮಾರ್ನಿಂಗು ಮುಹೂರ್ತ. ಸೊ ಇದು ಮುಹೂರ್ತ ಅಂದರೆ ಮದುವೆ ಆಗಿದೆ ನೋಡಿ, ತಾಳಿ ಕಟ್ಸ್ಕೊಂಡು ಬರ್ತಾ ಇದ್ದಾರೆ. ಸೊ ಇದಾದಮೇಲೆ ನೈಟ್ ರಿಸೆಪ್ಷನ್ ಇರೋದು. ಸೊ ನೈಟು 3 ಇವೆಂಟ್ಸು ನಾನು ಆಗಲೇ ಹೇಳ್ದಂಗೆ. ಸೊ ತಾಳಿ ಎಲ್ಲ ಕಟ್ಟಿ ಮದುವೆ ಆಗಿ ಈಗ ಫೋಟೋಶೂಟ್ ನಡೀತಾ ಇದೆ. ಸೊ ಈಗ ನೀವು ನೋಡ್ತಾ ಇರೋದು ಇದು ಸಪ್ತಪದಿ.
ಸೊ ಇದು ಮಾರ್ನಿಂಗು ಮೇಕಪ್ ಎಲ್ಲ ಮುಗೀತು. ಈವ್ನಿಂಗ್ ರಿಸೆಪ್ಷನ್ಗೆ ವೆಯ್ಟ್ ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ಇವತ್ತು ನನ್ನ ಫ್ರೆಂಡ್ ಇನ್ನೊಬ್ಬರು ಕೂಡ ಬರ್ತಾ ಇದ್ದಾರೆ. ಸೊ ಅವ್ರಿಗೂ ವೆಯ್ಟ್ ಮಾಡ್ತಾ ಇದ್ದೀವಿ ನಾವು. ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ.
ನೋಡಿ ಫ್ರೆಂಡ್ಸ್, ನಿದ್ದೆ ಮಾಡಿದ್ದೀನಿ, ಕಣ್ಮುಚ್ಕೊಂಡು ಓದ್ಲಾ ಹೊಡಿತಾ ಇದ್ದೀವಿ. 6:30 ಆಯಿತು ಟೈಮು. ಹಿಂಗೆ ಆಡ್ತಾ ಇದ್ರೆ ದಿವ್ಯ ಬೈತಾರೆ.
ಸೊ ನಾ ಹಾಗೆ ಹೇಳ್ದಂಗೆ ನನ್ನ ಫ್ರೆಂಡ್ ಬರ್ತಾರೆ ಅಂತಂದಲ್ಲ, ಇವಳು ಚೇತು ಅಂತ. ಈಗಷ್ಟೇ ನೋಡಲ್ಲ ದಿವ್ಯಾ, ಅವರು ದಿವ್ಯಾ, ಇವರೇ ನನ್ನ ಫ್ರೆಂಡ್ಸು. ಸೊ ನೈಟ್ ರಿಸೆಪ್ಷನ್ಗೆ ಮೇಕಪ್ ಇತ್ತು. ಸೊ ವೆಯ್ಟ್ ಮಾಡ್ತಾಯಿದ್ವಿ. 6:30 7 ಆದರೂ ಇನ್ನೂ ಬಂದಿರಲಿಲ್ಲ. ಸೊ ಹಂಗಾಗಿ ಒಂದು ಟೈಮ್ ಪಾಸ್ ವೀಡಿಯೋ ನಡೀತಾ ಇದೆ. ಸೊ ಯಾರೂ ಫೇಸ್ ತೋರ್ಸೋಕ್ಕೆ ಇಷ್ಟನೇ ಪಡ್ತಾ ಇರಲಿಲ್ಲ. ಸೊ ಹಂಗಾಗಿ ನಾನು ಇಲ್ಲಿ ಅವ್ರು ತೋರಿಸಲ್ಲ, ನಾನು ಮಾಡೋದು ಬಿಡಲ್ಲ ಅನ್ನೋಂಗಾಗಿತ್ತು. ಸಿಕ್ಬಿದ್ಲು ಸಿಕ್ಬಿದ್ಲು ಸಿಕ್ಬಿದ್ಲು. ನಾವು ರೂಮಲ್ಲಿ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಅವ್ರು ಎಷ್ಟೊತ್ತಾದ್ರು ಬರಲಿಲ್ಲ. ಸೊ ಹಂಗಾಗಿ ನೈಟು ರಿಸೆಪ್ಷನ್ ಡೆಕೋರೇಷನ್ ಮಾಡಿದ್ರಲ್ಲ, ಸೊ ಅದೊಂದು ಫೋಟೋಸ್ ಎಲ್ಲ ತೊಗೊಂಡು ಒಂದು ವಿಡಿಯೋಸ್ ಮಾಡಿಕೊಂಡು ನಾವು ಹಂಗೆ ಫೋಟೋಸ್ ತೊಗೊಂಡು ಹೋಗೋಣ ಅಂತ ಬಂದು. ಸೊ ನೋಡಿ, ಇದು ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸಿರಲ್ಲ ಬ್ರೈಡ್ ಮತ್ತು ಗ್ರೂಮು, ಅದ್ರದ್ದು ಎಂಟ್ರೆನ್ಸಲ್ಲಿ ಸುತ್ತ ಹಾಕಿದ್ದಾರೆ. I mean right left ತುಂಬಾ ಚೆನ್ನಾಗಿ ಬಂದಿದೆ. ನಂಗೆ ತುಂಬ ಇಷ್ಟ ಆಯಿತು ಇದು. ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಲ್ಲ. ಸೊ ಇದು ಹೈಲೈಟ್ ಪಾರ್ಟು ನನಗನ್ಸಿದ ಪ್ರಕಾರ ತುಂಬಾ ಚೆನ್ನಾಗಿದೆ. ಇಲ್ಲಿ ಬ್ರೈಡ್ನ ಕೂರಿಸ್ತಾರೆ ಅಂತ ಕೇಳಿಸ್ಕೊಂಡೆ, ಗೊತ್ತಿಲ್ಲ, ಚೆನ್ನಾಗಿದೆ. ಇದು ರಿಸೆಪ್ಷನಲ್ಲಿ ಕಾಣಿಸ್ತಾ ಇರೋ ಡೆಕೋರೇಷನ್. ಸೊ ನೋಡಿ, 6:30ಗೆ ರಿಸೆಪ್ಷನ್ ಅಂತ ಅಂದರು. ಸೊ ನಾವು ವೆಯ್ಟ್ ಮಾಡ್ತಾನೆ ಇದ್ದೀವಿ, ಅವ್ರಿಗೆ ತುಂಬ ಹೊತ್ತಿಂದ ಬರಲಿಲ್ಲ. ಸೊ ಮೇಕಪ್ ಆರ್ಟಿಸ್ಟು ಈಸಿ ಅಲ್ಲ ಲೈಫು, ಕಷ್ಟ ಇದೆ. ಈ ಥರ ವೆಯ್ಟಿಂಗ್ ಮಾಡಬೇಕು, ನಿಂತ್ಕೊಂಡು ನಾವು ಮೇಕಪ್ ಮಾಡ್ತೀವಿ ಕಂಟಿನ್ಯೂಸ್ ಆಗಿ, ಪೇಯ್ನ್ ಆಗುತ್ತೆ. ಸೊ ನಮ್ಮ ಮೇಕಪ್ ಆರ್ಟಿಸ್ಟ್ ಸಿಚುವೇಶನ್ ಅರ್ಥ ಮಾಡ್ಕೊಳ್ಳಿ.
ನೋಡಿ, ಟೈಮ್ ಪಾಸ್ ಮಾಡ್ತಾಯಿದ್ದೀವಿ, ಯಾರೂ ಬಂದಿಲ್ಲ ಇನ್ನು. 6:30ಗೆ ರಿಸೆಪ್ಷನ್ ಸ್ಟಾರ್ಟ್ ಅಂತಂದರು, ಈಗ ಎಷ್ಟು ಗೊತ್ತಾ ಟೈಮು? 7 ಗಂಟೆ. ನೋಡಿ
ವಾಚಲ್ಲಿ ಬರೀ ಟೈಮ್ ತೋರಿಸ್ತಿದೆ ಇದು.
ನೋಡಿ. ಸೊ ಇಲ್ಲಿ ಕೆಳಗಡೆ ಬಂದು ಟೈಮ್ ಪಾಸ್ ಮಾಡ್ತಾ ಇದ್ದೀವಿ ಈಗ. ಇವರಿಬ್ರಂತೂ ಮುಖನೇ ತೋರಿಸಲ್ಲ ಅಂತಾರೆ.
ಸೊ ಫೈನಲಿ 7:30ಗೆ ಬಂದರು ಗ್ರೂಮು. ಸೊ ಅವ್ರ ಮೇಕಪ್ ಆಗಿದೆ ಆಲ್ರೆಡಿ, ನಾ ವಿಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ಸೊ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ಸ್ ಮಾಡಿ. ವರಪೂಜೆದು ಹೇಗಿತ್ತು, ರಿಸೆಪ್ಷನ್ದು ಹೇಗಿತ್ತು ಅನ್ನೋದನ್ನು ಕಮೆಂಟ್ಸ್ ಮಾಡಿ. ಹಾಗೆ ಅವರು ಬ್ರೈಡ್ ಮದರು, ಸೊ ಅವರು ಕೂಡ ರೆಡಿ ಆಗಿದ್ದಾರೆ.
ಹೇಗಿದೆ ಮೇಕಪ್ಪು? ಸೊ ನೈಟು ಮೇಕಪ್ ಎಲ್ಲ ಮುಗಿಸಿ ಊಟ ಮಾಡೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗೋಯ್ತು. ಸೊ ಅಷ್ಟೊತ್ತಿನಲ್ಲಿ ಹೊರಟು ರಿಸ್ಕ್ ತೊಗೊಳೋದು ಬೇಡ ಅಂದ್ಬಿಟ್ಟು ನಾವು ಮಾರ್ನಿಂಗು ಹೊರಟಿದ್ದೀವಿ. ಸೊ ನಮ್ಮನ್ನ ಬಸ್ ಸ್ಟಾಪ್ಗೆ ಡ್ರಾಪ್ ಮಾಡ್ತಾಯಿದ್ದಾರೆ.
ಹೇಳಿದಿರಲ್ಲ ಎಲ್ಲರೂ ಹಾಕಕ್ಕೆ, ಆಯೋ ಬಾಯೋ ಮಾಡ್ರು ಯಾರಾದರೂ. ನಾನು ಹೇಳಿ ಮಾಡಿಸ್ಬೇಕು ಇವ್ರಿಗೆ.
ಸೊ ನಾವೀಗ ಬಸ್ ಸ್ಟಾಪಲ್ಲಿದ್ದೀವಿ. ಸರಣ್ಯ ಮತ್ತು ಸಿಸ್ಟರ್ ಬಂದು ಅವ್ರು ಮೈಸೂರಲ್ಲಿರೋದು, ನಾವು ಮೂರು ಜನ ಬೆಂಗಳೂರು. ಸೊ ಅವರೇನು ಹೇಳಿದ್ರು, ಇಲ್ಲಿಂದ ಡೈರೆಕ್ಟ್ ಹೋದರೆ ನಿಮಗೆ ಲೇಟ್ ಆಗುತ್ತೆ, ಶಟಲ್ ಬಸ್ ಸಿಗುತ್ತೆ ಅಂದ್ಬಿಟ್ಟು ಮೈಸೂರಿಗೆ ಹೋಗಿ ಅಲ್ಲಿಂದ ಎಕ್ಸ್ಪ್ರೆಸ್ಸಲ್ಲಿ ಹೋಗೋಣ ಅಂತ. ಸೊ ಇವಾಗ ನಾವು ಮೈಸೂರಿಗೆ ಬಂದು ಅವರು ಅವ್ರ ಮನೆ ಕಡೆ ಹೊರಟರು, ನಾವು ಇವಾಗ ಬೆಂಗಳೂರು ಕಡೆ ಬಸ್ ಹತ್ತಿದ್ದೀವಿ. ಸೊ ಇದು ಎಕ್ಸ್ಪ್ರೆಸ್ಸು 2 ಅವರ್ಸ್ಗೆಲ್ಲ ರೀಚ್ ಆಗ್ತೀವಿ ಅಂತ ಇದ್ರಲ್ಲಿ ಬಂದಿದ್ದೀವಿ. ಸೊ ಈ ವಿಡಿಯೋ ಎಲ್ಲಿ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮೇಕಪ್ಪು ಎಷ್ಟೆಲ್ಲ ಹೇಗೆ ಬಂತು ಅನ್ನೋದನ್ನು ನನಗೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನಿಮ್ಮನೇಲಿ ಯಾವುದೇ ರೀತಿ ಫಂಕ್ಷನ್ ಇದ್ದರೂ, ಬ್ರೈಡ್ ಅವ್ರ ನಾನ್ ಬ್ರೈಡ್ ಯಾವುದೇ ಮೇಕಪ್ ಬೇಕಿದ್ದರೂ ನನಗೆ ಕಾಲ್ ಮಾಡಿ. ಮತ್ತೊಂದು ವಿಡಿಯೋಂದಿಗೆ ನಾನು ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಬಾಯ್ ಬಾಯ್.